Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಸಂತೆ ಮಾರುಕಟ್ಟೆಯಲ್ಲಿ ನುಗ್ಗಿದ ಗಟಾರು ನೀರು, ತೊಂದರೆಗೊಳಗಾದ ಕಾಯಿಪಲ್ಯ ವ್ಯಾಪಾರಸ್ಥರು, ಗಟಾರು ದುರಸ್ತಿಗೊಳಿಸುವಂತೆ ಸ್ಥಳೀಯರ ಆಗ್ರಹ. ಹೌದು, gadag ಜಿಲ್ಲೆ ಶಿರಹಟ್ಟಿ ಪಟ್ಟಣದಲ್ಲಿ ಪ್ರತಿ ರವಿವಾರ ಸಂತೆ ಮಾರುಕಟ್ಟೆ ಜರುಗುತ್ತದೆ. ಈ ವಾರದ ಸಂತೆಗೆ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಯ ಗ್ರಾಹಕರು ಕಾಯಿಪಲ್ಯ ಖರೀದಿಸಲು ಶಿರಹಟ್ಟಿಗೆ ಬರುತ್ತಾರೆ. ಇಂದು ರವಿವಾರ ಸಾಯಂಕಾಲ ಸುಮಾರು ಏಳು ಗಂಟೆಯ ಸುಮಾರಿಗೆ ಕಾಯಿಪಲ್ಯ ಮಾರಲು ರಸ್ತೆ ಬದಿ ಕುಳಿತಂತ ವ್ಯಾಪಾರಸ್ಥರ ಕೆಳಗಡೆ ಇರುವ ಗಟಾರು ಹಠಾತ್ತನೆ ಒಡೆದು ಗಟಾರು ನೀರು ಸಂಪೂರ್ಣ ಕಾಯಿಪಲ್ಯ ಮಾರುಕಟ್ಟೆಗೆ ನುಗ್ಗಿದೆ. ಇದರಿಂದ ಕಾಯಿಪಲ್ಯ ಮಾರುವವರಿಗೆ ಸಾವಿರಾರು ರೂಪಾಯಿಗಳ ಕಾಯಿಪಲ್ಯಗಳು ಈ ಗಟಾರು ನೀರಿನಲ್ಲಿ ಹರಿದುಕೊಂಡು ಹೋಗಿದ್ದು, ಜೊತೆಗೆ ಕಾಯಿಪಲ್ಯ ಖರೀದಿಸಲು ಬಂದಂತಹ ಗ್ರಾಹಕರಿಗೆ ಕೂಡ ಕಾಯಿಪಲ್ಯ ಸಿಗದ ಪರಿಸ್ಥಿತಿ ಉಂಟಾಗಿದೆ. ಈ ಸಮಸ್ಯೆಯನ್ನು ಆದಷ್ಟು ಬೇಗನೆ ಪಟ್ಟಣ ಪಂಚಾಯಿತಿಯವರು ಪರಿಹರಿಸಬೇಕೆಂದು ಸ್ಥಳೀಯರ ವಿನಂತಿಯಾಗಿದೆ. ಈ ಸಂದರ್ಭದಲ್ಲಿ ಸಲ್ಮಾನ್ ಕುಂದೂರ್, ಇಮ್ರಾನ್ ಕುಬ್ಸದ್, ಸಮೀರ್ ಅತ್ತಾರ್, ಕಾಸಿಂ ಶಾ ಮಕಾಂದರ್, ಅನ್ವರ್ ಬರದ್ವಾಡ್, ಬಾಬು ಸಾಬ್ ಹುಲಗುಂದಿ, ಶಂಕರ್ ಪರಿಮಠ್ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ನಮಸ್ಕಾರ. ಈಗ ನೀವು ನೋಡ್ತಿರೋದು ನಮ್ಮ ಶಿರಹಟ್ಟಿ ಆ, ಬಸವೇಶ್ವರ ಸರ್ಕಲ್ ಇಂದ ಕೆಳಗೇರಿ ತನಕ ಹೋಗುವ ಮುಖ್ಯ ಗಟರ್ ನೀರು. ಈಗ ವಿಡಿಯೋದಾಗ ಏನ್ ನೋಡಿದ್ರಿ, ಅದೇನೈತಿ ಎಲ್ಲ ಗಟರ್ ನೀರು ತರಕಾರಿ ಅಂಗಡಿಗಳಿಗೆ ನುಗ್ಗಿ ಅದು ಪೂರ್ತಿ ತರಕಾರಿ ಹಾಳು ಮಾಡೈತಿ. ಇದೊಂದೇ ಅಲ್ಲ, ಇಂಥವು ಇನ್ನೂ ತುಂಬಾ ಅದಾವ ನಮ್ಮ ಊರಲ್ಲಿ. ಇಂಥ ಒಳಚರಂಡಿ ವ್ಯವಸ್ಥೆ ಹದಗೆಟ್ಟು ಬೇರೆ ಬೇರೆ ನಮ್ಮ ಶಿರಹಟ್ಟಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಆಗಲಿ, ಮತ್ತೆ ಬೇರೆ ಬೇರೆ ನಗರಗಳಲ್ಲಿ ಆಗಲಿ, ವಾರ್ಡ್ಗಳಲ್ಲಿ ಆಗಲಿ ಇಂಥ ತುಂಬ ನೀರುಗಳ ಸಮಸ್ಯೆ ಆಗ್ತಿದೆ ಒಳಚರಂಡಿದು. ಇದು ಏನೀಗ ನೀವು ವಿಡಿಯೋ ನೋಡ್ತಿದ್ರಿ, ಇದು ಆ, ಮುಖ್ಯ ರಸ್ತೆಯಿಂದ ಹಿಡಿದು ಕೆಳಗೆ ಇದು ಚೌಡಿ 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 ಕಡೆಯಿಂದ ಹಿಡಿದು ಕೆಳಗೇರಿ ತನಕ ಹೋಗುವಂತ ಗಟರ್ ನೀರಾಗಿದ್ದು, ಇದು ಏನೈತಿ, ಗಟರ್ನಲ್ಲಿ ಹೋಗೋ ನೀರು ಈಗ ರೋಡ್ ಮೇಲೆ ಬಂದಿದೆ. ಈಗ ಇದು ಬರಗಾಲದಲ್ಲೇನೆ ಹಿಂಗ ಒಳಚರಂಡಿ ನೀರು ಹಿಂಗೆ ಮೇಲ್ ಬಂದ್ರೆ, ಇನ್ನು ಮಳೆಗಾಲದಲ್ಲಿ ಏನೈತಿ, ಎಲ್ಲ ಗಟರ್ ನೀರು ಮನೆಗಳಿಗಂತೂ ನುಗ್ಗೋದಂತೂ ಗ್ಯಾರಂಟಿ. ಕೆಳಗಿರೋ ಆದಷ್ಟು ಬೇಗ ಇದೇನೈತಿ, ಮುಖ್ಯಾಧಿಕಾರಿಗಳು ಈ ಒಳಚರಂಡಿ ವ್ಯವಸ್ಥೆ ಶಿರಟ್ಟಿದು ಕ್ಲಿಯರ್ ಮಾಡಬೇಕಾಗಿ ವಿನಂತಿಸ್ಕೊಳ್ತೇವೆ.